ಕಿತ್ತೂರು ಪಟ್ಟಣದ ಬಸವನಗರದಲ್ಲಿ ನಿರ್ಮಿಸ್ತಾ ಇರುವ ಬಸವ ಮಂಟಪಕ್ಕೆ ಬಸವ ಧರ್ಮಪೀಠ ಕೂಡಲ ಸಂಗಮದಿಂದ ಬಸವ ಜ್ಯೋತಿಯನ್ನು ತಂದು ತಾಲೂಕಿನ ರಾಷ್ಟ್ರೀಯ ಬಸವದಳದ ಪ್ರಭುಲಿಂಗ ಸ್ವಾಮಿಗಳು ಬಸವ ಧರ್ಮಪೀಠ ಕೂಡಲ ಸಂಗಮ ಇವರನ್ನು ಸ್ವಾಗತಿಸಿಕೊಂಡು ಬಸವ ಮಂಟಪಕ್ಕೆ ಬರಮಾಡಿಕೊಂಡರು. ಮುಖಂಡರು ಹಾಗೂ ಮಹಿಳೆಯರು ಬಸವ ಜ್ಯೋತಿಯನ್ನು ಬರಮಾಡಿಕೊಂಡರು. ಕಿತ್ತೂರು ಪಟ್ಟಣದಲ್ಲಿ ಬಸವ ಮಂಟಪ ನಿರ್ಮಿಸಲು ತಮ್ಮ ಸ್ವಂತ ಜಾಗವನ್ನು ಕೊಟ್ಟು ಬಸವ ಮಂಟಪ ನಿರ್ಮಿಸಲು ಸಹಾಯ ಮಾಡುತ್ತಿರುವ ರುದ್ರಪ್ಪ ಪಡ್ಡಾದ್, ಮಲ್ಲಿಕಾರ್ಜುನ್ ಸಾಣಿಕೊಪ್ಪ, ಕಿತ್ತೂರು ತಾಲೂಕು ರಾಷ್ಟ್ರೀಯ ಬಸವದಳ ಅಧ್ಯಕ್ಷರಾದ Ashok Allavar, DR Patil, doctor Chandru police Patil, Basavaraj Kademani, Rudrappa Mettin, Chennappa Ingalagi, Shankar Kolli, Madivalappa Korishettar, Madivalappa Asundi, Ashok Gokatti, Basavaraj Avradi, Ninganagouda Patil, Nagaraj Minajagi, Shrimati Netravati Gandalavi, Shrimati Veena Nadagouda, Roopa Nanigere, Shashikala Benashmaradi ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಜಯ ಬಸವರಾಜ ಭಕ್ತಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವನ ಗಣತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು, ಜಯ ಇಷ್ಟದಾಯಕ ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ, ಸಕಲ ಶರಣ ಸಂತೋ ಕಿ ಜೈ.
ಈಗ ಪೂಜ್ಯ ಸ್ವಾಮೀಜಿ ಅವರಿಗೆ ನಮ್ಮ ಶಿವಾನಂದ ಕಾಕಿ ಅವರು ಮಾಲಾರ್ಪಣೆ ಮಾಡ್ತಾರೆ.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವನ ಮೂರ್ತಿ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿ ಧ್ಯಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿದಾನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಬೇರೆ ಮತ್ತೆ ಯಾರು ಹಿಡ್ಕೋರಿ ಶರಣ. ಬಸವಲಿಂಗಾಯ ನಮಃ. ಶ್ರೀ ಗುರು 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 ಬಸವಲಿಂಗಾಯ ನಮಃ.
ಎನ್ನ ಮಾನ ಅಪಮಾನಗಳು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ನಿಮಿತ್ತ ಕೂಡಲ ಸಂಗಮ ದೇವ. ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಆಡಿದೊಡೆ.
ಹೋದ ವರ್ಷದಂತೆ ಇದು ವರ್ಷ ಸಹ ಮನೆ ಮನಗಳಲ್ಲಿ ಬಸವ ಜ್ಯೋತಿ ಅನ್ನುವಂಥ ಒಂದು ಕಾರ್ಯಕ್ರಮ ಶ್ರಾವಣ ತಿಂಗಳಿಂದ ಒಂದು ತಿಂಗಳವರೆಗೆ ನಡೆಯುವಂತಹ ಒಂದು ಕಾರ್ಯಕ್ರಮ. ಹೋದ ವರ್ಷ ಅದ್ದೂರಿಯಾಗಿ ನಾವು 65 ಮನೆಯನ್ನು ಮಾಡಿ ಯಶಸ್ವಿಯನ್ನು ಗೊಳಿಸಿದ್ದೇವೆ. ಈ ವರ್ಷ ನಮಗೆ ಪೂಜ್ಯರ ಆಗಮನ ಆಗಿದೆ. ಬಸವ ಧರ್ಮ ಪೀಠದ ಪೂಜ್ಯ ಶ್ರೀ ಸದ್ಗುರು ಪ್ರಭುಲಿಂಗ ಸ್ವಾಮಿಗಳವರು ಆಗಮಿಸಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋಣ. ಅವರು ಈ ಸಭೆಗೆ ಬಂದಿದ್ದಾರೆ. ಅವರನ್ನು ತುಂಬ ಹೃದಯದಿಂದ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಪಂಚಮಸಾಲಿಯ ತಾಲೂಕಾ ಅಧ್ಯಕ್ಷರಾದಂತಹ ಡಿ.ಆರ್. ಪಾಟೀಲ್ ಸರ್ ಅವರು.
ಎಲ್ಲರೂ ಸ್ವಲ್ಪ ಚಪ್ಪಾಳೆ ಹೊಡೀರಿ. ಓಂ ಶ್ರೀ ಗುರು ಬಸವಲಿಂಗ. ನಮ್ಮ ಬಸವನಗರದ ಅಗ್ರಹಾರ ಗಣಮಂಡಲದ ಅಧ್ಯಕ್ಷರಾದ ಗಂಗಾಟಿ ಅವರು ಸಹ ಇವತ್ತ ಪುಷ್ಪಾರ್ಚನೆ ಕಾರ್ಯಕ್ರಮ ಇದೆ. ಡಿ.ಆರ್. ಪಾಟೀಲ್ ಮತ್ತು ಸರಳಪ್ಪ ಗುರುಗಳು ಬಂದಿದ್ದಾರೆ. ಎಲ್ಲರೂ ಚಪ್ಪಾಳೆ ಹೊಡೀರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಲೋಲಂ. ಬಸವಂ ಜನ್ಮಕುಠಾರಂ.
ಜನ್ಮಪುದಾರಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನೋ ಪ್ರಣವ ಸ್ವರೂಪನೋ.
ಪ್ರಣವಾರೂಢನೋ ಪ್ರಣವ ಸ್ವರೂಪನೋ.
ಪ್ರಣವ ಪ್ರಕೃತಿ ಸಂಜ್ಞನೋ.
ಪ್ರಣವ ಪ್ರಕೃತಿ ಸಂಜ್ಞನೋ.
ಪ್ರಣವ ಷಡಂಗ ಸಮರಸ.
ಪ್ರಣವ ಷಡಂಗ ಸಮರಸ.
ಕೂಡಲ ಸಂಗಮ ದೇವರು.
ಕೂಡಲ ಸಂಗಮ ದೇವರು.
ಇವನಾರವ ಇವನಾರವ.
ಇವನಾರವ ಇವನಾರವ.
ಇವನಾರವ ಎಂದೆಣಿಸದಿರಯ್ಯ.
ಇವನಾರವನೆಂದೆಣಿಸದಿರಯ್ಯ.
ನಮ್ಮವ ಇವ ನಮ್ಮವ.
ಇವನಮ್ಮವ ಇವನಮ್ಮವ.
ನಮ್ಮವ ಎಂದೆಣಿಸಯ್ಯ.
ಇವನಮ್ಮವನೆಂದೆಣಿಸಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನಿಮ್ಮ ಮಹಾಮನೆಯ ಮಗನೆಂದೆಣಿಸಯ್ಯ.
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ.
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ.
ಮನುಜ ಕಲ್ಪಿತ ಜಾತಿ ಎರೆ ತೊಲಗಿ ಹೋಗಲಿ.
ಮನುಜ ಕಲ್ಪಿತ ಜಾತಿ ಹೆರೆ ತೊಲಗಿ ಹೋಗಲಿ.
ವಿಶ್ವ ಮಾನವ ಪ್ರೀತಿ ಹೊನಲಾಗಿ ಹರಿಯಲಿ.
ವಿಶ್ವ ಮಾನವ ಪ್ರೀತಿ ವನಲಾಗಿ ಹರಿಯಲಿ.
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ.
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ.
ಲಿಂಗದೇವನ ಕರುಣೆಯಮ್ಮ ಕಾಪಾಡಲಿ.
ಲಿಂಗದೇವನ ಕರುಣೆಯಮ್ಮ ಕಾಪಾಡಲಿ.
ಶ್ರೀ ಗುರು ಬಸವಂಗೆ ಶರಣಾಗಿ.
ಶ್ರೀ ಗುರು ಬಸವಂಗೆ ಶರಣಾಗಿ.
ಲಿಂಗದೇವನಿಗೆ ಶರಣಾಗಿ.
ಲಿಂಗದೇವನಿಗೆ.